मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ನಾರಾಯಣ ಮೂರ್ತಿ ಅವರು ಯಾವಾಗ್ಲೂ ಚಾಲ್ತಿಯಲ್ಲಿ ಇರಬೇಕು ಅಂತ ಹೇಳಿ ಆಗಾಗ ಒಂದೊಂದೊಂದು ಸ್ಟೇಟ್ಮೆಂಟ್ಸ್ ಕೊಡ್ತಾ ಇರ್ತಾರೆ. ಇವತ್ತು ಸಹ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಏನು, ಮೈಸೂರು ಉದ್ಯಮಿಗಳ ವೇದಿಕೆ ಇದನ್ನ ಉದ್ಘಾಟಿಸಿ ಮಾತನಾಡಿರುವಾಗ ಅವರು ನೇರವಾಗಿ ಒಂದು ಪ್ರಜಾಪ್ರಭುತ್ವಕ್ಕೆ ಹೊಡೆತ ಕೊಡುವಂತಹ ಮಾತನ್ನೇ ಆಡಿದ್ದಾರೆ. ಸರ್ಕಾರಗಳು ನೇರವಾಗಿ ಉದ್ಯೋಗ ಕೊಡೋದಲ್ಲ, ಉದ್ಯೋಗ ಸೃಷ್ಟಿಸುವ ಉದ್ಯಮಗಳಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು ಅಂತ ಹೇಳಿ ಮೂರ್ತಿ ಹೇಳಿದ್ದಾರೆ. ಅಂದ್ರೆ ಸರ್ಕಾರ ಉದ್ಯೋಗ ಕೊಡಬಾರ್ದಂತೆ, ಇವ್ರುಗಳಿಗೆ ಉದ್ಯೋಗ ಕೊಡೋಕೆ ಎಲ್ಲಾ ರೀತಿಯ ಸೌಲಭ್ಯಗಳನ್ನ ಮಾಫ್, ಇವ್ರೇನು ಉದ್ಯಮದ ಮೇಲೆ ಸಾಲ ಮಾಡಿರ್ತಾರಲ್ಲ, ಅನಿಲ್ ಅಂಬಾನಿಗೆ ಎಲ್ಲ ಮಾಫ್ ಮಾಡ್ತಲ್ಲ ಮೋದಿ ಸರ್ಕಾರ, ಆ ರೀತಿ ಮಾಫ್ ಮಾಡ್ಬೇಕು ಉದ್ಯಮಿಗಳಿಗೆ ಸರ್ಕಾರ ಎಲ್ಲ ನೆರವಾದ್ರೆ ನಾವು ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಅಲ್ಲ ರೀ, ನೀವೇನು ಸ್ವಾತಂತ್ರ್ಯ ಉತ್ತೀರಾ ಬಿತ್ತೀರಾ ಅಂತ ಏನು ಒಂದು ಹೇಳ್ತಾರೆ ನೋಡಿ ಒಂದು ಸಿನಿಮಾದಲ್ಲಿ, ಇವ್ರೇನು ಸ್ವಾತಂತ್ರ್ಯ ತಂದು ಕೊಟ್ರ ನಾರಾಯಣ ಮೂರ್ತಿ? ಸ್ವಾತಂತ್ರ್ಯ ಹೋರಾಟಕ್ಕೆ ಇವರ ಕುಟುಂಬದ ಕೊಡುಗೆ ಏನಾದ್ರು ಇದೆಯಾ ಈ ರೀತಿ ಎಲ್ಲ ಮಾತನಾಡಕ್ಕೆ? ಅಂತ ಕುಟುಂಬಗಳು ಇನ್ನೂ ಇದ್ದಾರೆ, ಸ್ವಾತಂತ್ರ್ಯ ತಂದು ಕೊಟ್ಟು ಅವರ ಜೀವವನ್ನೇ ದಾನ ಮಾಡಿದ ಗಾಂಧಿ ಕುಟುಂಬ ಇದೆ. ಅವ್ರು ಯಾವತ್ತೂ ಇಂತಹ ಧೈರ್ಯ ಮಾಡಿಲ್ಲ ಮಾತನಾಡಕ್ಕೆ. ಇವರು ಸರ್ಕಾರ ಇರೋದು ಯಾಕೆ? ಸರ್ಕಾರ ಅಂದ್ರೇನು? ಅದು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಅಂತ ಇರೋದು ಸರ್ಕಾರ. ಅಂತಹ ಸರ್ಕಾರ ಉದ್ಯೋಗ ಕೊಡಬಾರ್ದು. ಪ್ರಜೆಗಳಿಂದ ನಿರ್ಮಿತ ಆಗಿರೋದು, ಪ್ರಜೆಗಳಿಗೆ ಸರ್ಕಾರ ಪ್ರಜೆಗಳಿಂದ ಪ್ರಜೆಗಳಿಗಾಗಿರುವಂತಹ ಸರ್ಕಾರ ಮತ್ತೆ ತನ್ನ ಪ್ರಜೆಗಳಿಗೆ ಏನು ಜನರಿಂದ ಕಲೆಕ್ಟ್ ಮಾಡಿರುತ್ತಲ್ಲ ಟ್ಯಾಕ್ಸ್ ಅಥವಾ ಏನು ಸಂಪತ್ತನ್ನ ಗಳಿಸಿರುತ್ತಲ್ಲ, ಪ್ರಜೆಗಳಿಗೆ ಕೊಡಬಾರ್ದು, ಉದ್ಯೋಗ ಸೃಷ್ಟಿಸಬಾರ್ದು ಅಂತ ಈ ನಾರಾಯಣ ಮೂರ್ತಿ ಹೇಳ್ತಿದ್ದಾರೆ. ಇವರು ಯಾಕೆ ಇವ್ರ ತಲೆಯಲ್ಲಿ ಏನ್ ತುಂಬಿಕೊಂಡಿದ್ದಾರೆ? ಇವರು ಈ ರೀತಿ ತಮ್ಮ ಅಳಿಯನಿಗೂ ಸಹ ಇದೇ ರೀತಿ ಪಾಠ ಹೇಳ್ಕೊಟ್ಟಿದ್ರು ಅನ್ಸುತ್ತೆ. ಅದಕ್ಕೆ ಅವ್ರ ಅಳಿಯ ಸುನಕ್, ರಿಷಿ ಸುನಕ್ ಅವ್ರನ್ನ ಅಲ್ಲಿ ಜನ ಕಿತ್ತೆಸೆದಿದ್ದು ಮರ್ತೋಗಿದ್ದಾರೆ ಅಂತ ಅನ್ಸುತ್ತೆ ಇವ್ರಿಗೆ. ಇಲ್ಲಿ ಈ ರೀತಿ ಹೇಳಕ್ ಬರ್ತಾ ಇದ್ದಾರೆ. ನಾರಾಯಣ ಮೂರ್ತಿ ಅವರು ಈ ರೀತಿ ಉದ್ಯೋಗವನ್ನ ಕೊಡ್ಬೇಡಿ ಅಂತ ಹೇಳಿದಾಗ ಶ್ರಮಿಕ ವರ್ಗ ಇನ್ನೂ ಸುಮ್ನಿರ್ಬಾರ್ದು ಈ ವಿಷಯದಲ್ಲಿ. ಈ ನಾರಾಯಣ ಮೂರ್ತಿ ಅವರು ಈ ರೀತಿ ಮಾತನಾಡಿದಾಗೆಲ್ಲ ನಮ್ಮ ಚಾನೆಲ್ ಅಲ್ಲಿ ನಾವು ಅದರ ಸಾಧಕ ಬಾಧಕಗಳನ್ನ ನಾವು ಹೇಳ್ತಾನೆ ಬಂದಿದ್ವಿ. ತಿರ್ಗಾ ಮತ್ತೆ ಇವರೇ ಸೃಷ್ಟಿಸಿದಂತಹ ಇನ್ಫೋಸಿಸ್ಗೂ ಸಹ ಇವರು ಮಾಲೀಕರಾಗೋಕೆ ಸಾಧ್ಯ ಆಗ್ಲಿಲ್ಲ. ಯಾಕಂದ್ರೆ ಅದನ್ನ ಶೇರ್ ಪಬ್ಲಿಕ್ ಮನಿಯಿಂದ ಕಲೆಕ್ಟ್ ಮಾಡಿ ಅದನ್ನ ಮಾಡಿದಂತದ್ರಲ್ಲಿ ಇವತ್ತು ಶೇರ್ ಹೋಲ್ಡರ್ ಮಾತ್ರ ಆಗಿದ್ದಾರೆ. ಅಂತಹ ನಾನೇ ಸೃಷ್ಟಿಸ್ದೆ, ನನ್ನ ಬುದ್ಧಿವಂತಿಕೆ ಉಪಯೋಗ ಆಗಿತ್ತು ಅಂತ ಹೇಳಿ ಅಲ್ಲಿ ಏಕಸ್ವಾಮ್ಯ ಸ್ಥಾಪಿಸಕ ಆಗದೆ ಇರುವಂತಹ ನಾರಾಯಣ ಮೂರ್ತಿ ಇವತ್ತು ಇಡೀ ದೇಶದಲ್ಲಿ ಯಾಕೆ ಸರ್ಕಾರ ಇರ್ಬೇಕು ಅಂತ ಅಂದ್ರೆ, ಇದು ಮೋದಿ ಸರ್ಕಾರ ಕೊಟ್ಟಿರುವಂತಹ ಒಂದು ಇವ್ರಿಗೆಲ್ಲ ಕೊಟ್ಟಿರುವಂತಹ ಸಲಿಗೆಯಿಂದ ಇವ್ರು ಈ ರೀತಿ ಮಾತನಾಡ್ತಾ ಇದ್ದಾರೆ. ಬೆಂಗಳೂರನ್ನ ಹಾಳ್ ಮಾಡಿದಾಯ್ತು ಇವರೆಲ್ಲ ಸೇರ್ಕೊಂಡು, ಬೆಂಗಳೂರನ್ನ ಉದ್ಧಾರ ಮಾಡ್ತೀವಿ, ಕನ್ನಡಿಗರನ್ನ ಉದ್ಧಾರ ಮಾಡ್ತೀವಿ ಅಂತ ಹೇಳಿ ಕನ್ನಡಿಗರಿಗೆ ಇದುವರೆಗೂ ಕೆಲಸ ಕೊಡ್ಲಿಲ್ಲ. ಕನ್ನಡಿಗರ ಆಸ್ತಿಯನ್ನೆಲ್ಲ ಕಿತ್ಕೊಂಡ್ರು. ಆದ್ರೆ ಕೆಲಸ ಕೊಟ್ಟಿರೋದೆಲ್ಲ ಬೇರೆ, ಕನ್ನಡಿಗರದಲ್ಲೇ ಯಾರು ಟ್ಯಾಲೆಂಟ್ ಇರಲ್ಲ ಅಂತ ಹೇಳಿ ಹೇಳಿ ನುಣುಚ್ಕೊಂಡ್ರು. ಕೊನೆಗೆ ಕನ್ನಡಿಗರ ಟ್ಯಾಲೆಂಟ್ ಎಲ್ಲ ಅಂದ್ರು ಈ ಇವರೆಲ್ಲ ಬಂದು ನೆಲೆ ನಿಲ್ಲಕ್ಕೆ ಅನುಕೂಲ ಮಾಡಿಕೊಟ್ಟಂತಹ SM Krishna ತೀರ್ಕೊಂಡಾಗ್ಲೂ ಸಹ ಇವರೆಲ್ಲ ಹೋಗ್ಲೇ ಇಲ್ಲ, ನೋಡ್ಲೇ ಇಲ್ಲ. ಮೇ ಬಿ ನಾರಾಯಣ್ ಮೂರ್ತಿ ತೀರ್ಕೊಳ್ಳಲ್ಲ ಅಂತ ಕಾಣುತ್ತೆ, ಅವ್ರು ಇನ್ನು ಬದುಕೇ ಇರ್ತಾರೆ ಇನ್ನು ಸಾವಿರಾರು ವರ್ಷ ಅಂತ. ಆ ರೀತಿ ಅವ್ರ ಚಿರ ಯೌವನ ಇರುತ್ತೇನೋ ಗೊತ್ತಿಲ್ಲ. ಅಟ್ಲೀಸ್ಟ್ ಇವ್ರಿಗೆ ಒಂದು ಉದ್ಯಮ ಸ್ಥಾಪನೆ ಮಾಡೋಕೆ ಈ ಬೇಕಾದಂತ ಪೂರಕ ವಾತಾವರಣವನ್ನ ಕಲ್ಪಿಸಿದ್ರು ಕೃಷ್ಣ ಅವರು. ಬೇರೆಯವ್ರಿಗೆ ಅದರಿಂದ ತೊಂದರೆ ಆದ್ರೂ ಇವ್ರದೇ ಒಂದು ಟೀಮ್ ಮಾಡಿದ್ರು, ಉದ್ಯಮಿಗಳ ಟೀಮ್ ಅನ್ನ ಮಾಡಿ ಅವ್ರಿಗೆ ಬೇಕಾದನ್ನೆಲ್ಲ ಮಾಡ್ಕೊಳಕ್ ಬಿಟ್ರು. ಇವ್ರಿಗೆ ಸಣ್ಣ ಕೃತಜ್ಞತೆನೂ ಇರ್ಲಿಲ್ಲ ಕೃಷ್ಣ ಅವರು ತೀರ್ಕೊಂಡಾಗ ಹೋಗಿ ನೋಡೋಕೆ. ಅದು ಸಹ ಜಾಸ್ತಿ ಮಾಧ್ಯಮಗಳಲ್ಲಿ ಚರ್ಚೆ ಆಗ್ಲಿಲ್ಲ. ಗೋಧಿ ಮೀಡಿಯಾಗಳು ಯಾರೋ ಹಣ ಇರ್ತಾರ, ಹಣವಂತರಿರ್ತಾರ, ಅವ್ರ ವಿಚಾರನ ಹೇಳೋದಿಲ್ಲ. ಇವ್ರು ಇನ್ನೇನ್ ಹೇಳ್ತಾರೆ ಅಂದ್ರೆ, ಆರ್ಥಿಕತೆ ನಿರ್ಮಾಣದಲ್ಲಿ ಸರ್ಕಾರದ ಪಾಲ್ಗೊಳ್ಳುವಿಕೆ ಕಡಿಮೆ ಇದ್ದಷ್ಟು ಫಲಿತಾಂಶ ಉತ್ತಮ ಆಗಿರ್ತದೆ. ಅಂದ್ರೆ ಇವ್ರೇನ್ ಹೇಳ್ತಾ ಇದಾರೆ, ಆರ್ಥಿಕತೆ ನಿರ್ಮಾಣವನ್ನ ಆಯ್ದ ಚುನಾಯಿತ ಸರ್ಕಾರಗಳು ಮಾಡಬಾರ್ದಂತೆ, ಚುನಾಯಿತ ಸರ್ಕಾರಗಳು ಆರ್ಥಿಕತೆ ನಿರ್ಮಾಣ ಮಾಡಬಾರ್ದಂತೆ, ಅದ್ರಲ್ಲಿ ಬರೀ ಉದ್ಯಮಿಗಳೇ ಪಾಲ್ಗೊಳ್ಬೇಕು. ಹಿಂದೆ ರಾಜ ಮಹಾರಾಜರಿದ್ರು, ಅವರು ಸರ್ಕಾರ ಅಂತ ಹೇಳಲಾಗ್ತಿತ್ತು. ಅವತ್ತಿಗೆ ರಾಜನನ್ನೇ ಸರ್ಕಾರ ಅಂತ ಹೇಳಲಾಗ್ತಾ ಇತ್ತು. ಆ ಸರ್ಕಾರಗಳೇ ಅಲ್ವಾ ಇವತ್ತು ಮೈಸೂರು ಸ್ಯಾಂಡಲ್ ಸೋಪ್ಸ್ ಇಂಡಸ್ಟ್ರಿ ಮಾಡಿರೋದು, ಎಷ್ಟೊಂದು ಇಂಡಸ್ಟ್ರಿಗಳನ್ನ ಮಾಡಿದ್ದು. ಅವತ್ತು ವಿಶ್ವೇಶ್ವರಯ್ಯ ಭದ್ರಾವತಿ ಉದ್ಯಮವನ್ನ ಸ್ಥಾಪನೆ ಮಾಡಿದ್ದು. ಈ ಎಲ್ಲ ಉದ್ಯಮವನ್ನ ಸ್ಥಾಪನೆ ಮಾಡಿದವರು ರಾಜ ಅಂದ್ರೆ ಅವತ್ತು ಸರ್ಕಾರ ಆಗಿತ್ತು. ಇವತ್ತು ಆ ರಾಜನ್ಗೆ ಎದುರಿಗೆ ಯಾವತ್ತು ಉದ್ಯಮಿಗಳು ಹೇಳಿರ್ಲಿಲ್ಲ, ನಾವು ಸ್ಥಾಪನೆ ಮಾಡಿದ್ದನ್ನ ನೀವು ಬರಬಾರ್ದು ಮಧ್ಯ ಅಂತ. ಆದ್ರೆ ಇವತ್ತು ನಾರಾಯಣ್ ಮೂರ್ತಿಯವರು ನಾಲ್ಗೆಯನ್ನ ಹರಿ ಬಿಡ್ತಾ ಇದ್ದಾರೆ, ತುಂಬಾ ತುಂಬಾ ಹರಿ ಬಿಡ್ತಾ ಇದ್ದಾರೆ. ಇವ್ರಿಗೆ 70 ಗಂಟೆ ಕೆಲಸ ಮಾಡ್ಬೇಕು ಅಂದ್ರೆ ಇವ್ರು ಒಬ್ರಾದ್ಮೇಲೆ ಒಬ್ರು ಮಾತಾಡ್ತಾನೆ ಇರ್ತಾರೆ. ಒಬ್ರು ಒಂದ್ಸರಿ ನಾರಾಯಣ ಮೂರ್ತಿ ಮಾತಾಡ್ತಾರೆ, ಇನ್ನೊಂದ್ಸರಿ ಸುಬ್ರಹ್ಮಣ್ಯ ಮಾತಾಡ್ತಾರೆ, ಇನ್ನೊಂದ್ಸರಿ ಮೋಹನ್ ದಾಸ್ ಪೈ ಮಾತಾಡ್ತಾರೆ.
ಇವ್ರ ಹತ್ರ ಹಣ ಇರೋದ್ರಿಂದ ಏನ್ ಬೇಕಾದ್ರೂ ಮಾತಾಡ್ಬೋದು, ನವ ಗುಲಾಮರನ್ನ ನಾವು ಈ ದೇಶದಲ್ಲಿ ಸೃಷ್ಟಿಸ್ತೀವಿ ಅಂತ ಪಣ ತೊಟ್ಟಿದ್ದಾರೆ. ಆದ್ರೆ ಕಾಲಾಯ ತಸ್ಮೈ ನಮಃ ಅಂತ, ಕಾಲ ನಿಮ್ಗೆ ಕಾಲ ಮುಗಿದೋದಾಗ ಕಾಲ ಎಲ್ರಿಗೂ ಪಾಠ ಹೇಳುತ್ತೆ. ಆ ಕಾಲ ನಿಮ್ಗೆ ತುಂಬಾ ತುಂಬಾ ನೀವೇನು ಎಂಗೇಜ್ ಅಲ್ಲಿ ಇಲ್ಲ. ಕಾಲಾಯ ತಸ್ಮೈ, ಈ ಸಮಯದಲ್ಲಿ ನೀವು ಎಲ್ರಿಗೂ ಒಳಿತು ಬಯಸೋದನ್ನು ಮಾಡ್ಬೇಕಾಗಿತ್ತು. ಆದ್ರೆ ಅದು ನಿಮ್ಗೆ ಬಂದಿಲ್ಲ. ಯಾಕಂದ್ರೆ ಹಣದ ವ್ಯಾಮೋಹ, ನೀವಿನ್ನು ಹಣದ ವ್ಯಾಮೋಹದಿಂದ ಆಚೆ ಬಂದಿಲ್ಲ. ಆದ್ರೆ ಹೇಗೆ ಋಷಿ ಸುನಕ್ನ ಮನೆ ಕಳ್ಸಿದ್ರಲ್ಲ ಜನ, ಅದೇ ರೀತಿ ಇಲ್ಲೂ ಜನ ಬಸವಳಿದಿದ್ದಾರೆ ಈಗಾಗ್ಲೇ ಇರುವಂತ ಸರ್ಕಾರಗಳಿಂದ. ಯಾರು ಜನರನ್ನ ಕಿತ್ತು ತಿಂತಾರೋ, ಜನರ ಅಧಿಕಾರಗಳನ್ನ ಕಿತ್ಕೊಳಕ್ ಹೋಗ್ತಾರೋ ಅವರನ್ನ ಜನ ಉಳ್ಸಿರೋದು ಇತಿಹಾಸದಲ್ಲಿ ಇಲ್ಲ. ಯಾಕೆ ಇವ್ರು ಹೇಳ್ತಾ ಇದಾರೆ ಈಗ ಆರ್ಥಿಕತೆಯಲ್ಲಿ ಸರ್ಕಾರ ಪಾಲ್ಗೊಳ್ದಿದ್ರೆ ಒಂದು ಫಲಿತಾಂಶ ಚೆನ್ನಾಗಿರ್ತದೆ. ಯಾಕೆ ನೆಹರು ಅವರು ಅವರದೇ ಒಂದು ಸರ್ಕಾರದಲ್ಲಿ ಭಾಕ್ರಾ ನಂಗಲ್ ಅಂತಹ ಒಂದು ಅಣೆಕಟ್ಟನ್ನ ಕಟ್ಲಿಲ್ವಾ? ಯಾಕೆ ಮೋದಿಗಿನ್ನು ಕಟ್ಟಕ್ಕಾಗಿಲ್ಲ ಅಂತದನ್ನ? ಅಥವಾ ನೀವು ಅವ್ರು ಮೋದಿ ಅವ್ರ ಜೊತೆ ನಿಂತ್ಕೊಂಡು ಕಟ್ಸಕ್ಕಾಗ್ಲಿಲ್ಲ? ಕಾರಣ ಇವತ್ತು ಏನು ರಾಹುಲ್ ಗಾಂಧಿ ಏಮ್ಸ್ ಆಸ್ಪತ್ರೆಗೆ ಹೋಗಿದ್ದಾರೆ. ಎಲ್ಲಿ ಚಳಿಯಲ್ಲಿ ಎಷ್ಟು ಜನ ಮಲ್ಗಿ ನಡುಗ್ತಾ ಇದ್ದಾರೆ, ಪ್ರಾಣ ಎಲ್ರು ಹ್ಯುಮ್ಯಾನಿಟಿಯಲ್ಲಿ ನೋಡಿದ್ದಾರೆ, ಅವರೆಲ್ಲ ಹೇಗಿದ್ದಾರೆ, ಅವ್ರಿಗೆ ಫೆಸಿಲಿಟಿ ಇದೆಯೋ ಇಲ್ವೋ ಅಂತ. ಆದ್ರೆ ನೀವು ಎಷ್ಟು ದೊಡ್ಡ ಉದ್ಯಮಿಯಾಗಿದ್ರಲ್ಲ, ಒಂದು ದಿವಸ ಆ ರೀತಿ ನಿರಾಶ್ರಿತರನ್ನ ಜೀವನವನ್ನ ನೋಡೋಣ, ಅವ್ರ ಸ್ಥಿತಿಗತಿಯನ್ನ ಸುಧಾರಣೆ ಮಾಡಕ್ಕೆ ನಾನು ಹಣ ಸಂಪಾದಿಸಿದೀನಿ, ಈ ಸೊಸೈಟಿಗೆ ಮತ್ತಷ್ಟು ಚೆಲ್ಲೋಕೆ ಏನ್ ಮಾಡಬಹುದು, ನೀವೇನೋ ಒಂದು ಫೌಂಡೇಶನ್ ಮಾಡ್ಕೊಂಡಿದ್ದೀರಾ, ಆ ಫೌಂಡೇಶನ್ ಯಾರು ನಿಮ್ಮ ಪರವಾಗಿರ್ತಾರೋ ಅಂತವ್ರಿಗೆ ನೀವು ನಿಮ್ಮ ಹಣವನ್ನ ತಲುಪಿಸ್ತೀರಾ ಅಂತ ಕಾಣ್ತದೆ. ಇದು ನೀವು ಮಾತ್ರ ಅಲ್ಲ, ಇವತ್ತಿನ ರಾಜಕಾರಣಿಗಳಿಗೂ ಸಹ ಕೇಳ್ಬೇಕಾಗಿದೆ. ಇವತ್ತು ರಾಹುಲ್ ಗಾಂಧಿ ಅವ್ರು ಹೋಗಿದಾರಲ್ಲ, ನೀವು ಇಲ್ಲಿ ಬಾಣಂತಿಯರು ನಿತ್ಯ ದಿನ ಬಾಣಂತಿಯರದ ಮಾರಣ ಹೋಮನೇ ಆಗೋಯ್ತಲ್ಲ. ಇಲ್ಲಿನ ಮುಖ್ಯಮಂತ್ರಿ, ಇಲ್ಲಿನ ಆರೋಗ್ಯ ಸಚಿವರು, ಇವ್ರು ಯಾರಾದ್ರೂ ಯಾಕೆ ಹೋಗ್ಲಿಲ್ಲ ಅಂದ್ರೆ ನಿಮ್ಮ ನಾಯಕರು ಏನ್ ಮಾಡ್ತಾ ಇದ್ದಾರೆ ಅದನ್ನ ನೀವು ಫಾಲೋ ಮಾಡಲ್ವಾ? ನಿಮ್ಮದೇ ನೀವು ಯಾರ ಅಂಕೆ ಅಂಶದಲ್ಲಿದ್ದೀರಾ, ನಿಮ್ಮನ್ನ ಯಾರು ಕಂಟ್ರೋಲ್ ಮಾಡ್ತಿರೋರು ಅನ್ನೋದನ್ನ ನೀವು ಹೇಳಿ. ನೀವು ಹೋದ್ರೆ ಯಾರಿಗಾದ್ರೂ ಎದುರ್ಕೊಳ್ತಾ ಇದ್ದೀರಾ, ಮೋದಿ ಅವ್ರು ನಿಮ್ಗೆ ಬೈತಾರೆ ಅಂತ ಹೇಳಿ. ಇಲ್ಲಿ ಇದಕ್ಕೋಸ್ಕರ ಇನ್ನೊಂದು ಸಪರೇಟ್ ಸ್ಟೋರಿನೇ ಮಾಡ್ತೀವಿ, ಯಾಕೆ ಇಲ್ಲಿ ಇವ್ರು ಹೋಗ್ತಾ ಇಲ್ಲ, ಇಲ್ಲೂ ಸಹ ಅಂತದ್ದೇ ಪರಿಸ್ಥಿತಿ ಇದೆ. ನಾನು ಎಷ್ಟೊಂದ್ ಸಾರಿ ನಿಮಾನ್ಸಲ್ಲಿ ರಾತ್ರಿ 10 ಗಂಟೆ ಮೇಲೆ ಹೋದಾಗ ನಾನು ನೋಡಿದ್ದೀನಿ, ಯಾರೋ ಕೆಲವರು ಹಣ ಇದ್ದವರು ಅಥವಾ ದಾನ ಧರ್ಮ ಮಾಡ್ಬೇಕು ಅನ್ನೋರು, ಕೆಲವರು ಅವರಿಗೆ ಒಂದಷ್ಟು ಸ್ವೆಟರು ಅಂತದ್ ಇಂಥದನ್ನ ಕೊಟ್ಟಿರೋದನ್ನ ನೋಡಿದೀನಿ. ಆದ್ರೆ ಅಧಿಕಾರಿಗಳು, ಸರ್ಕಾರ ನಡೆಸಿರುವಂತಹ ಯಾರೇ CM ಆಗಿರ್ಲಿ, ಯಾರೇ ಆರೋಗ್ಯ ಮಂತ್ರಿ ಆಗಿರ್ಲಿ, ಈ ರಸ್ತೆಯಲ್ಲಿ ಅವ್ರ ಮಕ್ಕಳನ್ನ ಜಿಲ್ಲಾ ಮಟ್ಟದಿಂದ ಬಂದು ಇಲ್ಲಿ ಅಡ್ಮಿಟ್ ಮಾಡಿರೋರು ಇಂದಿರಾ ಗಾಂಧಿ ಆಸ್ಪತ್ರೆ ಇರ್ಬೋದು, ಯಾರಿಗೂ ಸಹ ಅಲ್ಲಿ ಒಂದು ತಂಗೋಕೆ ಅವಕಾಶ ಇಲ್ಲ ಅನ್ನೋದನ್ನ ಸಪ್ರೇಟ್ ನಿಮ್ಗೆ ಹೇಳ್ತೀವಿ ನಿಮ್ ಸ್ಟೋರಿಯಲ್ಲಿ. ಇದ್ರ ಜೊತೆ ನಾರಾಯಣ ಮೂರ್ತಿ ಇದನ್ನ ಹೇಳ್ತಿದ್ದಾರೆ. ಅಂದ್ರೆ ಸರ್ಕಾರ ಈಗ ಇವ್ರು ಹೇಳ್ತಾ ಇದ್ದಾರೆ ಆರ್ಥಿಕತೆ ನಿರ್ಮಾಣಕ್ಕೆ ಉದ್ಯಮಗಳೇ ಇರ್ಬೇಕಂತೆ. ಯಾಕೆ ಮೈಸೂರು ಮಹಾರಾಜರು ಈಗ ಸದ್ಯದಲ್ಲಿರುವಂತ ಈಗ ಮೈಸೂರು ಮಹಾರಾಜರನ್ನ ಯಾಕೆ ಹೇಳ್ತಿದ್ದಾರೆ ಅಂದ್ರೆ, ಯದುವೀರ್ ಇರುವ ಅಂತ ಕಾರ್ಯಕ್ರಮದಲ್ಲೇ ಅವ್ರು ಮಾತನಾಡಿದ್ದಾರೆ. ಮೈಸೂರು ಮಹಾರಾಜರ ಕಾಲದಲ್ಲಿ ರಾಜರು ನಿಂತ್ಕೊಂಡು ಎಷ್ಟೊಂದು ಸಂಸ್ಥೆಗಳನ್ನ ಕಟ್ಟಿಲ್ಲ, ಅಲ್ಲಿ ಅವ್ರ ಅಂದ್ರೆ ಅಲ್ಲಿ ಬದ್ಧತೆ ಇರ್ಲ್ವಾ, ಅಲ್ಲಿ ಬದ್ಧತೆಯಿಂದ ಕೆಲಸ ಆಗಿಲ್ವಾ? ಯಾಕೆ ನೀವು ರಾಜಕಾರಣಿಗಳನ್ನ ಒಂದಷ್ಟು ಬದ್ಧತೆಯಿಂದ ಕೆಲಸ ಮಾಡಿ ಅಂತ ಹೇಳ್ಬೇಕೆ ಹೊರತು ನೀವು ನಮ್ಮ ಉದ್ಯಮಿಗಳ, ನೀವು ಎಲೆಕ್ಷನ್ ನಿಲ್ಲಿ, ಜನ ನಿಮ್ಗೆ ಇಷ್ಟ ಬಂದ್ರೆ ಗೆಲ್ಲಿಸ್ತಾರೆ, ಅವಾಗ ನೀವು ಅಧಿಕಾರ ಹಿಡಿದು ನಿಮ್ಗೆ ಏನು ಬದ್ಧತೆಯಿಂದ ಕೆಲಸ ಮಾಡಿವರಂತೆ. ಆದ್ರೆ ನಿಮ್ಮ ಒಂದು ಇನ್ಫೋಸಿಸ್ ಖಾಸಗಿ ಸಂಸ್ಥೆ ಉದ್ಧಾರ ಆಯ್ತು ಅಂದ್ರೆ ಇಡೀ ಕರ್ನಾಟಕದ ಪ್ರತಿಯೊಬ್ಬ ಜನರ ತಲಾ ಆದಾಯ ಹೆಚ್ಚಾಗುತ್ತೆ ಅಂತ ಅರ್ಥ ಅಲ್ಲ ಅನ್ನೋದನ್ನು ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವ್ರಿಗೆ ತಿಳ್ಕೊಳ್ಳದೆ ಇರೋಷ್ಟು ಪೆದ್ರೇನಲ್ಲ ಅವರು. ಇನ್ನು ಸರ್ಕಾರಗಳು ಉದ್ಯೋಗ ಹಾಗೂ ಸಂಪತ್ತಿನ ಸೃಷ್ಟಿಗೆ ಪೂರಕವಾದ ನಿಯಮವನ್ನು ರೂಪಿಸಬೇಕು. ಎಷ್ಟು ನಿಮಗೆ ನಿಯಮ ರೂಪಿಸೋದು? ಪೂರಕ ನಿಯಮ ಅಂದ್ರೆ ನೀವು ಇಡೀ ಬೆಂಗಳೂರನ್ನ, ಇಡೀ ದೊಡ್ಡ ದೊಡ್ಡ ನಗರಗಳನ್ನೆಲ್ಲ ನುಂಗಿ ನೀರ್ ಕುಡಿತೀರಾ ನೀವು ಉದ್ಯಮಿಗಳು. ಜೊತೆಗೆ ನಿಮಗ್ ಲಾಸ್ ಆಯ್ತು ಅಂದ್ರೆ ಈಗ ಅನಿಲ್ ಅಂಬಾನಿಗೆ ಎಲ್ಲ ಮಾಫ್ ಮಾಡಿದ್ದಾರೆ, ಅದೇ ರೀತಿ ವಿಜಯ್ ಮಲ್ಯ ಮಾಫ್ ಮಾಡಿದ್ದಾರೆ. ಆದ್ರೆ ರೈತರ ಸಾಲವನ್ನ ಇದುವರೆಗೂ ಮಾಫ್ ಮಾಡಿರೋದು ಯಾವುದೇ ಸರ್ಕಾರ, ಅದು ಎನಿ ಸರ್ಕಾರ ಇರ್ಬೋದು, ಮಾಡಿದಾರ ಇದುವರೆಗೂ? ರೈತರು ಕೊಡ್ಬೇಕಾಗಿರೋದನ್ನ ಕೊಡದೆ ರೈತರಿಗೆಲ್ಲ ಕಡಿತ ಮಾಡ್ತಾರೆ ಅಂತ ಹೇಳಿ ವಿದ್ಯಾಸಿರಿ ಕೊಡ್ತಾ ಇಲ್ಲ ಅಂತ ಹೇಳಿ ನಿನ್ನೆ ಕುರುಬೂರ್ ಶಾಂತಕುಮಾರ್ ಹೇಳಿದ್ದಾರೆ. ಇಲ್ಲಿರೋದು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇದನ್ನೆಲ್ಲ ರಾಷ್ಟ್ರೀಯ ಮಟ್ಟದಲ್ಲಿ ವಿರೋಧಿಸ್ತಿದೆ. ಆದ್ರೆ ಇಲ್ಲಿ ಸಿದ್ದರಾಮಯ್ಯ ಅವರು ಇಲ್ಲಿ ರೈತರಿಗೆ ವಿದ್ಯಾಸಿರಿ, ರೈತರ ಮಕ್ಕಳಿಗೆ ವಿದ್ಯಾಸಿರಿಯನ್ನ ನಿಲ್ಲಿಸಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯ ಅವರು ಸ್ಪಷ್ಟಪಡಿಸ್ಬೇಕು ಅವ್ರು ಯಾರ್ ಪರ ಇದ್ದಾರೆ ಅಂತ ಹೇಳಿ. ಇಲ್ಲಿ ಕರ್ನಾಟಕದಲ್ಲಿ ಈ ರೀತಿ ಮಾತನಾಡ್ತಾನೆ ಇರ್ತಾರಲ್ಲ, ಇಲ್ಲಿನ ಮುಖ್ಯಮಂತ್ರಿಗಳು ಅಥವಾ ಇವ್ರು ಯಾರಾದ್ರೂ ಸಂತೋಷ್ ಲಾಡಿಂದ ಕಾರ್ಮಿಕ ಕಾನೂನುಗಳ ಬಗ್ಗೆ ಎಚ್ಚರ ಇರ್ಲಿ ನಿಮ್ಗೆ ಅಂತ ಏನಾದ್ರು ಒಂದ್ ದಿವಸ ತಿರ್ಗೇಟ್ ಕೊಟ್ಟಿದ್ರೆ ಈ ರೀತಿ ಮಾತಾಡ್ತಿರ್ಲಿಲ್ಲ. ಅಂದ್ರೆ ಇವರು ಅವರು ಇವರು ಎಲ್ಲ ತೆರೆ ಹಿಂದೆ ಚೆನ್ನಾಗಿದ್ದಾರ ಅಂತ ಹೇಳಿ ಇಲ್ಲಿ ಪ್ರಶ್ನೆ ಉಂಟಾಗ್ತದೆ. ಮತ್ತೆ ಅದರಿಂದ ಸಂಗ್ರಹ ಆಗುವ ಉದ್ಯೋಗ ಹಾಗೂ ಸಂಪತ್ತಿನ ಸೃಷ್ಟಿಗೆ ಪೂರಕವಾದ ನಿಯಮ ರೂಪಿಸ್ಬೇಕು. ಅದರಿಂದ ಸಂಗ್ರಹ ಆಗುವ ತೆರಿಗೆಯನ್ನ ದೇಶದ ಅಭಿವೃದ್ಧಿಗೆ ವಿನಿಯೋಗಿಸ್ಬೇಕು ಅಂತ ಹೇಳಿ, ದೇಶದ ಅಭಿವೃದ್ಧಿ ಅಂತ PM care ಫಂಡ್ಗೆ ದೇಶದ ಉದ್ಯಮಿಗಳೆಲ್ಲ ಕೊಟ್ಟಿದ್ದಾರೆ. ಎಲ್ಲಿ ಅಭಿವೃದ್ಧಿಗೆ ವಿನಿಯೋಗಿಸ್ತಿದ್ದೀರಿ ಮೋದಿಯವರೇ ಅಂತ ಹೇಳಿ ನಿಮ್ಗೆ ತುಂಬಾ ಆಪ್ತರಾಗಿದ್ದೀರಲ್ವಾ ನೀವು ಅವರಿಗೆ. ನಿಮ್ ಮಿಸಸ್ನ ಅವರು ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿದಾರಲ್ಲ, ನೀವು ಒಂದು ದಿವಸ ಆದ್ರೂ ಪ್ರಶ್ನೆ ಮಾಡಿದ್ರಾ ನಾರಾಯಣ್ ಮೂರ್ತಿ ಅವರೇ? ಗರೀಬಿ ಹಟಾವೋ ಅಂತ ಘೋಷಣೆಗಳು ನಿಮ್ಗೆ, ಗರೀಬಿ ಹಟಾವೋ, ಗರೀಬಿ ನಿಮ್ಗೆ ಗೊತ್ತಾಗಲ್ಲ, ಈ ಜನ್ಮದಲ್ಲಿ ನೀವು ತುಂಬಾ ಚೆನ್ನಾಗಿ ಹುಟ್ಬಿಟ್ಟಿದ್ದೀರಾ. ಆದ್ರೆ ಗರೀಬಿ ಅದನ್ನೇ ವಿವೇಕಾನಂದರ ವಾಣಿಗಳನ್ನ ನೀವು ಓದಿದ್ರೆ ಗೊತ್ತಾಗ್ತಾ ಇತ್ತು. ಹೊಟ್ಟೆಗೆ ಏನೂ ಇಲ್ದೇ ಇರುವಾಗ ನೀವು ಅದೆಂತ ದೊಡ್ಡ ವೇದಾಂತನೇ ಹೇಳಿದ್ರು, ಅದೆಂತ ದೊಡ್ಡ ಚಿನ್ನದ ಗಟ್ಟಿನೇ ಇಟ್ರು ಸಹ ಹೊಟ್ಟೆಗೆ ಬೇಕಾಗೋದು ಮೊದ್ಲು ಅನ್ನ. ಆದ್ರಿಂದ ಗರೀಬಲ್ಲಿ ಯಾರು ಇರ್ತಾರೋ ಅವ್ರಿಗೆ ಗರೀಬಿ ಹಟಾವೋ ಅನ್ನೋ ಘೋಷಣೆಗಳು ಗೊತ್ತಾಗ್ತದೆ. ಆದ್ರೆ ನಿಮ್ಮಂತಹ ಅನ್ನದ ಅಗಳಿಗೆ ಹೋಗಿ ಕಷ್ಟ ಪಡದೇ ಇರುವಂತಹ ಜನಗಳು ನೀವಿದ್ದೀರಲ್ಲ, ನಿಮ್ಗೆ ಇದು ಕೇವಲ ಹೇಳಿಕೆ ಅಂತ. ಗರೀಬಿ ಹಟಾವೋ, ಅವತ್ತು ಗರೀಬಿ ಹಟಾವೋ ಒಂದು ಸಂಚಲನ ಮೂಡಿಸಿದ್ಕೆ ಈ ದೇಶದಲ್ಲಿ ಹಸಿರು ಕ್ರಾಂತಿ ಆಗಿತ್ತು ಅನ್ನೋದನ್ನ ನಾರಾಯಣ್ ಮೂರ್ತಿಗೆ ಅವ್ರಿಗಿಂತ ಬಹಳ ಜೂನಿಯರ್ ಆಗಿರುವಂತಹ ನಾವುಗಳು ಹೇಳೋದ್ ಸರಿಯಲ್ಲ ಅಂತ ಕಾಣ್ತದೆ. ಉದ್ಯೋಗ ನೀಡುವುದರಿಂದ ಅಭಿವೃದ್ಧಿ ಆಗುತ್ತದೆ ಹೊರತು ಉಚಿತವಾಗಿ ಹಣ ಹಂಚೋದ್ರಿಂದ ನಿಮ್ ಮನೆಯಿಂದ ಹಂಚ್ತಿದ್ದೀರೇನ್ರಿ ನೀವು? ನಿಮ್ ಕಂಪನಿಯಲ್ಲಿ ನೀವು ಮಾಫ್ ಮಾಡಿಸ್ಕೊಂಡ್ರಲ್ಲ ಸೆಂಟ್ರಲ್ ನೀವು ಏನೋ ಇನ್ಫೋಸಿಸ್ ಕಂಪನಿಗೆ 30,000 ಕೋಟಿ ಎಕ್ಸ್ಪೋರ್ಟ್ ಟ್ಯಾಕ್ಸ್ ಅಂತ ಹಾಕಿದ್ದಾಗ ನೀವು ರಾಜ್ಯ ಸರ್ಕಾರದಿಂದ ನೀವು ಸೆಂಟ್ರಲ್ ಅಲ್ಲಿ ಹೋಗಿ ಅದು ಎಕ್ಸ್ಪೋರ್ಟ್ಗೆ ಟ್ಯಾಕ್ಸ್ ಬರಲ್ಲ, ನಾವು ನಮ್ಮ ಸಾಫ್ಟ್ವೇರ್ ನ ಹೊರಗಡೆ ಕಳ್ಸಿದ್ರೆ ಟ್ಯಾಕ್ಸ್ ಬರಲ್ಲ, ಒಂದು 30,000 ಕೋಟಿನ ನೀವು ಮಾಫ್ ಮಾಡಿಸ್ಕೊಂಡ್ರಲ್ಲ, ಅದನ್ನ ಯಾರಿಗಾದ್ರೂ ಹೇಗ್ ಮಾಡಿಸ್ಕೊಂಡ್ರಿ, ಯಾವ ತಂತ್ರಗಾರಿಕೆ ಅನುಸರಿಸಿದ್ರಿ ಅನ್ನೋದನ್ನ ಹೇಳ್ಕೊಂಡ್ರ ನೀವು? ಜನರಿಗೆ ಉಚಿತವಾಗಿ ಬಸ್ಸಲ್ಲಿ ಹೋದ್ರೆ ನೀವು ಏನು ತುಂಬಾ ಸಂತೋಷದಾಯಕವಾಗಿರುವಂತಹ ಕಂಟ್ರೀಸ್ ಇದೆ ಒಂದು ಇದು ವಿಶ್ವದಲ್ಲಿ, ಅಂತ ದೇಶಗಳಿಗೆ ಹೋಗಿದ್ದೀರಾ, ಅಲ್ಲಿ ಸಾರಿಗೆ ಎಲ್ರಿಗೂ ಸರ್ವರಿಗೂ ಉಚಿತ. ಇನ್ನು ಬರೀ ಮಹಿಳೆಯರಿಗೆ ಸಾರಿಗೆ ಉಚಿತ ಆಗಿದ್ರು ಸಹ ಬಸ್ಗಳ ಸಂಖ್ಯೆ ಇಲ್ಲಿ ಜಾಸ್ತಿ ಮಾಡಿಲ್ಲ. ಆದ್ರಿಂದ ಜನ ಇರಿಟೇಟ್ ಆಗ್ತಾ ಇರೋದು. ಬಸ್ಗಳನ್ನ ಜಾಸ್ತಿ ಮಾಡಿ ಸಾರಿಗೆಯನ್ನ ಮಹಿಳೆಯರಿಗೆ ಪುರುಷರಿಗೆ ಎಲ್ರಿಗೂ ಉಚಿತ ಮಾಡ್ಬೇಕು. ಅದನ್ ಬಿಟ್ಟು ಸಾರಿ ಉಚಿತವಾಗಿ ಕೊಟ್ಬಿಟ್ರೆ ನಿಮ್ ಮನೆಯಿಂದ ತಂದು ಕೊಟ್ಟಿದ್ದೀರಾ, ಅಥವಾ CM ಅಂತ ಇರ್ತಾರಲ್ಲ, ಯಾವುದೇ CM ಅವ್ರ ಮನೆಯಿಂದ ತಂದು ಕೊಡ್ತಾರ ಅಥವಾ PM ಅವ್ರ ಮನೆಯಿಂದ ತಂದು ಕೊಡ್ತಾರ? ನೀವ್ ಹೇಗೆ ಹೇಳ್ತೀರಾ ಅದನ್ನ ಉಚಿತವಾಗಿ ಕೊಡ್ತಾ ಇದಾರೆ? ಪ್ರತಿಯೊಬ್ರು ಇವತ್ತು GST ಹೆಸರಲ್ಲಿ 100 ರೂಪಾಯಿ ದುಡಿದ್ರೆ 70 ರೂಪಾಯಿಯಷ್ಟು ನಾವು GST ಹೆಸರಿನಲ್ಲಿ ಟ್ಯಾಕ್ಸ್ ಕಟ್ತಾ ಇದೀವಿ. ಈ ದೇಶದ ಜನರಿಗೆ ಎಲ್ಲಾ ಗೊತ್ತಿದೆ. ನೀವು ಬಾಯಿ ಹೋದ ಹಾಗೆ ಮಾತನಾಡೋದನ್ನ ಕಡಿಮೆ ಮಾಡ್ಕೋಬೇಕು ಅಂತ ಹೇಳಿ ನಾರಾಯಣ ಮೂರ್ತಿ ಅವ್ರಿಗೆ ಈ ದೇಶದ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆಮೇಲೆ ಗರೀಬಿ ಹಟಾವೋ ಇಂಥ ಘೋಷಣೆಗಳು ಬೇಡ ಅಂತ ಇನ್ನು ಮೋದಿಯವರೇ ಸ್ವತಃ ಮೋದಿಯವರೇ ಒಪ್ಕೊಂಡಿದ್ದಾರೆ. 80 ಕೋಟಿಗೂ ಹೆಚ್ಚು ಜನರಿಗೆ ಇನ್ನೂ ಪಡಿತರ ಕೊಡ್ತೀವಿ. ಒಂದ್ ಕಡೆ ಹೇಳ್ತೀರಾ ಮೋದಿಯವರು 24 ಗಂಟೆ ಕೆಲಸ ಮಾಡ್ತಾರಂತ. 24 ಗಂಟೆ ಕೆಲಸ ಮಾಡಿದ್ರೆ ರಿಸಲ್ಟ್ ಬರ್ಬೇಕಾಗಿತ್ತಲ್ವಾ? ಈ ದೇಶದ 80 ಕೋಟಿ ಜನಕ್ಕೆ ಉಚಿತ ಆಹಾರ ಕೊಡುವಂತ ಪರಿಸ್ಥಿತಿ ಯಾಕೆ ಮೋದಿ ಸೃಷ್ಟಿಸಿದಾರೆ ಅಂತ ಹೇಳಿ ನೀವು ಕೇಳ್ಬೇಕಾಗಿತ್ತಲ್ಲ. ಆದ್ರೆ ನಿಮ್ಮ ಉದ್ಯಮ ಬೆಳೆಸಕ್ಕೆ, ನಿಮ್ಮ ಕುಟುಂಬದವರು ರಾಜ್ಯಸಭೆ ಪ್ರವೇಶಿಸಕ್ಕೆ ಈ ರೀತಿ ಒಂದು ಚೇಲಾಗಿರಿ ಮಾಡ್ತಾ ಇರ್ತೀರಾ, ನೀವು ಚಮಚಾ ಕೆಲಸ ಮಾಡ್ತಾ ಇರ್ತೀರಾ ಅಂತ ಹೇಳಿ ಇಲ್ಲಿ ಹೇಳ್ಬೇಕಾಗ್ತದೆ. ಆಮೇಲೆ ಉದ್ಯಮಗಳು ಬೆಳೆದು ಹೆಚ್ಚೆಚ್ಚು ಉದ್ಯೋಗ ಸೃಷ್ಟಿಯಾದಾಗ ಮಾತ್ರ ಬಡತನ ಉದ್ಯಮಗಳು ಬೆಳೆದು ಹೆಚ್ಚೆಚ್ಚು ಉದ್ಯೋಗ ಸೃಷ್ಟಿಯಾದಾಗ ಮಾತ್ರ ಬಡತನ ನಿರ್ಮೂಲನೆ ಸಾಧ್ಯ ಅಂತ. ಇದೇನು ಹೊಸದಾಗಿ ಇವರೇನೋ ಒಂದು ಹೊಸ ಫಾರ್ಮುಲಾ ಕಂಡುಹಿಡಿದಾಗ ಹೇಳ್ತಾ ಇದ್ದಾರೆ. ಉದ್ಯೋಗ ಅಂದ್ರೆ ನೀವು ಉದ್ಯಮಗಳಿಗೆ ಸೃಷ್ಟಿಸೋದು ಉದ್ಯೋಗ ಮಾತ್ರನಾ? ಹಾಗಾದ್ರೆ ರೈತ ಮಾಡೋದು ಉದ್ಯೋಗ ಅಲ್ವಾ? ರೈತ ಬೆಳೆ ಬೆಳಿತಾನಲ್ಲ ಇಡೀ ದೇಶದ ಜನರಿಗೆ, ಅವನ ಭೂಮಿಯನ್ನ ಕಿತ್ಕೊಳ್ಳೋಕೆ ನೀವು ಉದ್ಯಮದ ಹೆಸರಿನಲ್ಲಿ ಒಂದಷ್ಟು ನೂರಾರು ಎಕರೆ ದೋಚಬೇಕು. ಈಗ ನವ ಭೂಮಾಂಡಳಿಕರಾಗಿ ನೀವೆಲ್ಲ ಹೊರ ಹೊಮ್ಮಿದ್ದೀರಲ್ಲ, ಅದನ್ನ ಉಳಿಸ್ಕೊಳಕ್ಕೆ ನಾವು ಉದ್ಯಮ ಮಾಡ್ತೀವಿ ಉದ್ಯಮ ಮಾಡ್ತೀವಿ ಅಂತ. ನಾಳೆ ಪ್ಲಾಸ್ಟಿಕ್ ಅಕ್ಕಿ ತಿಂತೀರಾ ನೀವೆಲ್ಲ. ರೈತ ಭೂಮಿಯನ್ನ ಬೆಳೆ ಬೆಳಿತಾನೆ. ಇವು ಈ ದೇಶದಲ್ಲಿ ಯಾಗ ಮಾಡ್ದಿದ್ರು ನಡೆಯುತ್ತದೆ, ಆದ್ರೆ 100 ಕೋಟಿ ಜನರಿಗೆ, 100 ಕೋಟಿಗೂ ಹೆಚ್ಚಿರುವ ಜನರಿಗೆ ಅನ್ನ ಬೆಳೆಯೋ ರೈತನ ಕುಟುಂಬದವರು ಕೃಷಿಯಿಂದ ಆಚೆ ಬಂದ್ರೆ ಆ ಕೃಷಿ ಕಸುಬನ್ನ ಅವನು ತಲೆತಲಾಂತರದಿಂದ ಕಲ್ತಿರ್ತಾನೆ. ಆ ಹವಾಮಾನ ಅಥವಾ ಈ ಪರಿಸರ ಜೊತೆ ಹೇಗೆ ಹೊಂದಾಣಿಕೆ ಮಾಡ್ಕೊಂಡು ಕೃಷಿ ಬೆಳೆಯನ್ನ ಬೆಳಿಬೇಕು ಅನ್ನೋದು ಅದು ನಿಮಗ್ ಗೊತ್ತಿದ್ಯಾ? ನಿಮ್ಮ ಉದ್ಯೋಗ ಸೃಷ್ಟಿಸುವುದಕ್ ಮುಂಚೆನೆ ಈ ದೇಶ ಕೃಷಿಕರ ದೇಶ ಆಗಿತ್ತು. ಆ ಕೃಷಿಕರ ದೇಶಕ್ಕೆ ನೀವು ಧಕ್ಕೆ ಪ್ರಯತ್ನ ತರುವಂತಹ ಪ್ರಯತ್ನ ಯಾಕೆ ಮಾಡ್ತಿದ್ದೀರಾ ಅಂದ್ರೆ ಇವಾಗಾಗ್ಲೇ ನೀವು ಭೂ ಮಾಂಡಳಿಕರಾಗ್ಬಿಟ್ಟಿದ್ದೀರಾ. ಆದ್ರಿಂದ ಇನ್ನು ರಾಜಕಾರಣಿಗಳು, ಅಧಿಕಾರಿಗಳು ಈ ದೇಶದ ನಿರ್ಮಾತೃಗಳಲ್ಲ. ರಾಜಕಾರಣಿಗಳು, ಅಧಿಕಾರಿಗಳು ಈ ದೇಶದ ನಿರ್ಮಾತೃಗಳ. ಏಕಾಏಕಿ ನೀವು ಯಾಕೆ ಮೊನ್ನೆ ಮೋಹನ್ ಭಾಗವತ್ ಯಾವಾಗ ರಾಮ ಮಂದಿರ ಉದ್ಭವ ಆಯ್ತೋ ಆಗ ಮಾತ್ರ ರಾಮ ಮಂದಿರ ನೀವು ಕಟ್ಟಿದ ರಾಮ ಮಂದಿರ ಸೋರ್ತಾ ಇದೆ, ಅದಕ್ಕೆ ನಾಚಿಕೆ ಆಗ್ಬೇಕು. ಆದ್ರೆ ಆ ರಾಮ ಮಂದಿರ ಕಟ್ಟಿದ ಮೇಲೆ ದೇಶಕ್ಕೆ ಸ್ವಾತಂತ್ರ್ಯ ಬಂದ್ರು ಅಂತ ಹೇಳ್ತಾ ಇದ್ದೀರಾ. ಆದ್ರೆ ಇಲ್ಲಿ ಇವ್ರು ಹೇಳ್ತಾ ಇದಾರೆ ರಾಜಕಾರಣಿಗಳು, ನೀವು ನೆಹರು ತರ ಸ್ಟೇಟ್ಸ್ಮನ್ ಆಗಕ್ಕಾಗುತ್ತಾ ನಾರಾಯಣ ಮೂರ್ತಿ ಅವರೇ? ಪ್ರತಿಯೊಬ್ರು ಜನರನ್ನ ಗಮನದಲ್ಲಿ ಇಟ್ಕೊಂಡು ಅವರು ದೇಶದ ಅಭಿವೃದ್ಧಿಯನ್ನ ಯೋಚನೆ ಮಾಡ್ತಾ ಇದ್ರು, ದೂರದೃಷ್ಟಿಯಿಂದ ಯೋಚನೆ ಮಾಡ್ತಾ ಇದ್ರು. ನೀವು ಅವ್ರ ತರ ಆಗೋಕ್ಕಾಗುತ್ತಾ? ನೀವು ಉದ್ಯಮಿಗಳು ಮಾತ್ರ ನಿಜವಾದ ನಿರ್ಮಾತೃಗಳು ಅಂತ ಹೇಳ್ತಾ ಇದ್ದಾರೆ. ನೀವು ಯಾರಿಗೂ ಹೋಲಿಕೆ ಅಲ್ಲ, ನೀವು ಒಬ್ರು ಸ್ವಾರ್ಥಿ ಅನ್ನೋದನ್ನ ನಾನು ಇದನ್ನ ಓದ್ತಾ ಇರ್ಬೇಕಾದ್ರೆ ಅನ್ನಿಸ್ತಾ ಇದೆ ನನಗೆ. ರಾಜಕಾರಣಿಗಳು, ರಾಜಕಾರಣಕ್ಕೆ ಈ ದೇಶದ ಒಬ್ಬ ಮಣ್ಣಿನ ಮಗನೂ ಸಹ ಬರ್ಬೇಕು ಅಂತ ಹೇಳಿದಾಗ ನೀವು ದೇವೇಗೌಡರ ಮನೆಗೆ ಹೋಗಿ ಹೇಳಿ, ನೀವೇನ್ ನಿರ್ಮಾತೃ ಅಲ್ಲ ಈ ದೇಶದ, ಅವ್ರೆದ್ರಿಗೆ ಅವ್ರು ಬೇಕಾದಾಗ ಮಾತನಾಡೋದು, ಇಲ್ಲೆಲ್ಲ ಒಂದ್ ಕಡೆ ವೇದಿಕೆ ಬಿಟ್ಟಿ ಸಿಕ್ಬಿಟ್ಟಿರುತ್ತೆ ಅಂತ ವೇದಿಕೆಯಲ್ಲಿ ಮಾತನಾಡೋದು. ಉದ್ಯಮಿಗಳು ನಿಜವಾದ ನಿರ್ಮಾತೃಗಳು. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಎಲ್ಲೂ ಯಾವ ಉದ್ಯಮಿ ಇದ್ದವರು ಸಹ ಗಾಂಧೀಜಿ ಜೊತೆ ಕೈ ಜೋಡಿಸಿದ್ರು ದೇಶವನ್ನ ಮುಂದೆ ತರಕ್ಕೆ. ನೀವೇನು ಅವ್ರ ತರ ಕೈ ಜೋಡಿಸಿಲ್ಲ ಈ ದೇಶವನ್ನ ಮುಂದೆ ತರಕ್ಕೆ. ನೀವು ಉದ್ಯಮ ಸ್ಥಾಪನೆ ಮಾಡೋ ಟೈಮ್ಗೆ ಈ ದೇಶ ಸಾಕಷ್ಟು ಬಲಾಢ್ಯವಾಗಿ ನಿಂತಿತ್ತು. ಏನು ತಿಂದ ಮನೆಗೆ ಜನತೆ ಎಣಿಸ್ತಾರೆ ಅಂತಾರೆ ಹಳ್ಳಿಯಲ್ಲಿ, ಆ ರೀತಿ ನೀವು ಇವತ್ತು ಈ ದೇಶದ ಬಗ್ಗೆ ಮಾತನಾಡ್ತಾ ಇದ್ದೀರಾ. ಬಡ ರೈತ ಕಾರ್ಮಿಕರಿಗೆ ಶಕ್ತಿ ತುಂಬುವ ಸಾಮರ್ಥ್ಯ ಇರುವುದು ಅವರಿಗೆ ಮಾತ್ರ. ನೀವು ಏನು ಬಡ ರೈತ ಅಂತ ಹೇಳ್ಬಿಟ್ಟು ಅವನ ಜಮೀನುಗಳನ್ನ ಹೊಡೆದು ಕಂಪನಿ ಮಾಡ್ಕೋಬೇಕು, ಕೃಷಿ ಕಂಪನಿಗಳನ್ನ ಮಾಡ್ಕೋಬೇಕು ಅಂತ ತಾನೇ ನಿಮ್ಮೆಲ್ಲ ಆಸೆ. ಅವನು ನಿಮ್ಮ ಕೃಷಿ ಕಂಪನಿಯಲ್ಲಿ ಅವನು ಜೀತದಳಾಗಿ ದುಡಿಬೇಕು, ಅವನೇನು ಕಸುಬುದಾರಿಕೆ ಕಲಿಸಿದನಲ್ಲ ಅದು ನಿಮ್ಮ ಕಂಪನಿಗೆ ವಿನಿಯೋಗ ಆಗ್ಬೇಕು. ಇವರ ದೂರ ದೃಷ್ಟಿ, ದುಷ್ಟ ದೃಷ್ಟಿಯನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಈ ದೇಶದ ಜನ, ಈ ದೇಶದ ಯುವಕರು, ಇವರು ಏನು ಇವರ ಆಯುಷ್ ಮುಗಿಯೋಕ್ ಮುಂಚೆ ಒಂದು ಹೊಸ ಹೊಸ ಒಂದು ದುಷ್ಟ ಪದ್ಧತಿಯನ್ನ ಜಾರಿಗೆ ತಂದ್ಬಿಡ್ತಾರೆ. ಇನ್ನು ಈಗಾಗ್ಲೇ ನಾನು ಹೇಳಿದೀನಿ, 80 ಕೋಟಿಗೂ ಜನ ಉಚಿತ ಅಕ್ಕಿ ಪಡಿತಾ ಇದಾರಲ್ಲ, ಪಡಿತಿದಾರಲ್ಲ, ಇಂತಹ ಆರ್ಥಿಕತೆ ನೆಚ್ಕೊಂಡ್ ಕೂಡ್ಬೇಡಿ ಅಂತ ಅದನ್ನ ಇವ್ರು ಇಂಡೈರೆಕ್ಟ್ ಆಗಿ ಮೋದಿಗೆ ಬೈತಾ ಇರ್ಬೇಕು ಅನ್ಸುತ್ತೆ. 80 ಕೋಟಿಗೂ ಹೆಚ್ಚು ಜನ ಅದನ್ನ ಸರಿ ಮಾಡಪ್ಪ ಪುಣ್ಯಾತ್ಮ ಅಂತ ಹೇಳಿ 2014ರಲ್ಲೇ ಮೋದಿಗೆ ಅಧಿಕಾರವನ್ನು ಕೊಟ್ಟಿರೋದು. ಇದುವರೆಗೂ ನಾನು ನವಭಾರತ ನಿರ್ಮಾಣ ಮಾಡ್ತೀನಿ ಮಾಡ್ತೀನಿ, ವಿಕಸಿತ ಭಾರತ, ವಿಕಸಿತ ಭಾರತದಲ್ಲಿ ಮೋದಿ 80,000 ಜರ್ಕಿನ್ ಹಾಕೊಳ್ತಾರಲ್ಲ, ಅದೇ ವಿಕಸಿತ ಭಾರತ. ಮೋದಿ ಕೋಟ್ಯಾಂತರ ರೂಪಾಯಿ ಸೂಟ್ ಇಟ್ಟಿದಾರಲ್ಲ, ಅದೇ ವಿಕಸಿತ ಭಾರತ. ಏನು ಜಯಲಲಿತಾ ಒಬ್ಬ ಸಿನಿಮಾ ನಟಿ ಸಾವಿರಾರು ಸೀರೆಗಳನ್ನ ಇಟ್ಟಿದ್ರಲ್ಲ, ಆಗ ಎಲ್ರು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾ ಇದ್ರು. ಇವತ್ತು ಮೋದಿಗೆ ಯಾಕೆ ಕೇಳ್ತಾ ಇಲ್ಲ ಈ ದೇಶದ ಜನ, ಅಥವಾ ಇವರ ಮೋದಿಯ ಸುತ್ತ ಇರುವಂತಹ ಅವರ ಹೊಗಳು ಭಟ್ರು ಅಂತ ಇಲ್ಲಿ ಗೊತ್ತಾಗ್ತಾ ಇಲ್ಲ. ಇನ್ನು ಜಾಗತಿಕ ಮಾರುಕಟ್ಟೆಗೆ ತಕ್ಕಂತೆ ನಿಮ್ಮ ಯೋಜನೆಗಳನ್ನ ರೂಪಿಸಿ. ಜಾಗತಿಕ ಮಾರುಕಟ್ಟೆಗೆ ತಕ್ಕಂತೆ ಇವತ್ತಿನ ಶಿಕ್ಷಣ ನಡೀತಿಲ್ಲ. ನೀವು ಯಾವತ್ತು ಶಿಕ್ಷಣದ ಪರವಾಗಿ ನಿಮ್ಮ ದನಿಯನ್ನ ಎತ್ತಿದ್ದೀರಾ? ಒಂದ್ ಕಡೆ ಇವರು ಶ್ರೀಮತಿ ಸುಧಾಮೂರ್ತಿ ಅವರು ಹೇಳ್ತಾ ಇರ್ತಾರೆ, ಶಿಕ್ಷಣವನ್ನ ಪಡಿಬೇಕು, ಶಿಕ್ಷಣವೇ ನಮ್ಮ ಅಸ್ತ್ರ, ಹಾಗೆ ಹೀಗೆ ಅಂತ ಹೇಳ್ತಿರ್ತಾರೆ. ಆದ್ರೆ ನೀವು ಶಿಕ್ಷಣ ಈಗ ಇತ್ತೀಚಿನ ದಿನಗಳಲ್ಲಿ ಮೋದಿಯವರು ಅಧಿಕಾರ ಹಿಡಿದ ನಂತರ ಶಿಕ್ಷಣ ಅಧೋಗತಿಗೆ ಹೋಗ್ತಾ ಇದೆ. ಈ ಶಿಕ್ಷಣವನ್ನ ಸರಿ ಮಾಡಿ ಅಂತ ನೀವು ಯಾವತ್ತು ನಿಮ್ಮ ಆಪ್ತ ಮೋದಿ ಅವರಿಗೆ ಬುದ್ಧಿ ಹೇಳಿದ್ದೀರಾ ಅನ್ನೋದನ್ನ ಇಲ್ಲಿ ನಾವು ಗಮನಿಸ್ಬೇಕಾಗ್ತದೆ. ಸುಸ್ಥಿರ ಜಾಗತಿಕ ದರ್ಜೆಯ ಗುಣಮಟ್ಟದ ಉದ್ಯಮ ನಿಮ್ಮ ಆದ್ಯತೆ ಆಗ್ಲಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನೀವು ನಿಮ್ಮ ಕಂಪನಿಯನ್ನ ಸುಸ್ಥಿರವಾಗಿ ಇಟ್ಕೊಳ್ಳಿ. ನಾವು ನಮ್ಮ ದೇಶದ ಒಂದು ಪಬ್ಲಿಕ್ ಸೆಕ್ಟರ್ ಕಂಪನಿಗಳನ್ನ ಹಿರಿಯರೆಲ್ಲ ತೆಗೆದು ಹೋಗಿದ್ರಲ್ಲ, ಅದನ್ನ ಮೋದಿ ಯಾಕೆ ಮುಚ್ಚಿದ್ರು ಅಂತ ಹೇಳಿ ನೀವು ಈ ದೇಶದ, ನೀವು ನಾರಾಯಣ್ ಮೂರ್ತಿ ಇನ್ಫೋಸಿಸ್ ಅಲ್ಲ, ಆ ಎರಡು ಏನು ಇನ್ಫೋಸಿಸ್ ಅನ್ನೋ ಡೆಸಿಗ್ನೇಷನ್ ತೆಗೆದು ಒಬ್ಬ ಕಾಮನ್ ನಾರಾಯಣ್ ಮೂರ್ತಿಯಾಗಿ ಕೇಳಿದ್ರೆ ನೀವು ಈ ದೇಶದ ಒಂದು ಹೊಣೆಗಾರಿಕೆ ಪ್ರಜೆ ಅಂತ ಹೇಳಿ ಹೇಳ್ಬೋದಾಗಿತ್ತು. ಸಮಾಜದಲ್ಲಿ ಬಡತನ, ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಅಸಮಾನತೆ ತೊಡೆದು ಹಾಕೋಕೆ ಉದ್ಯಮಿಗಳ ಕರ್ತವ್ಯ ಇದೆ ಅಂತ. ಹಾಗಾದ್ರೆ ಬಾಣಂತಿಯರು ಸಾಲಾಗಿ ಈ ರಾಜ್ಯದಲ್ಲಿ ತೀರ್ಕೊಳ್ತಾ ಇದ್ದಾರೆ, ಅಲ್ಲಿ ಯಾವ ಅದಕ್ಷತೆ ಉಂಟಾಗಿದೆ ಅಂತ ಹೇಳಿ ನಿಮ್ಮದೇ ಆದ ಒಂದು ಟ್ರಸ್ಟ್ ಸಹ ಮಾಡ್ಕೊಂಡಿದ್ದೀರಾ. ನೀವೆಲ್ಲಿ ಹೋಗಿ ನೋಡಿದ್ರಿ? ನಿಮ್ಮ ಟ್ರಸ್ಟ್ ಏನ್ ವರದಿ ಕೊಟ್ಟಿದೆ? ಹೋಗ್ಲಿ, ನೀವು ಸಮಾಜಕ್ಕೆ ಈ ರೀತಿ ಆಗ್ತಿದೆ ಅಂತ ಸರ್ಕಾರದ ಗಮನಕ್ಕೆ ಏನಾದ್ರು ನೀವು ತಂದಿದ್ದೀರಾ? ಬರೀ ಬರೀ ನೀವು ಏನೇ ಹೇಳೋದು ಇದನ್ನೆಲ್ಲ ನಿಮ್ಮ ಪರವಾಗೇ ನೀವು ಮಾತನಾಡ್ಕೋತೀರಾ. ಏನೇ ವೇದಿಕೆ ಸಿಕ್ಕಿದ್ರು ನಿಮ್ ಪರವಾಗಿ ನೀವು ಮಾತನಾಡ್ತಾ ಇದ್ದೀರಾ. ಆದ್ರೆ ಜನ ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಖಂಡಿತ ನಿಮ್ಗೆ ತಿರುಗೇಟ್ ಕೊಡೋಕೆ ಅವ್ರಿಗೆ ಸಾಧ್ಯ ಆಗದೆ ಇರ್ಬೋದು. ಆದ್ರೆ ನಿಮ್ಮನ್ನ ಮೀರಿ, ನಮ್ಮನ್ನ ಮೀರಿ ಈ ದೇಶ ಮೊದ್ಲಿಂದನೂ ತನಗ್ ಬೇಕಾದದನ್ನ ಗಳಿಸ್ಕೊಳ್ತಾ ಹೋಗಿದೆ, ಅದಕ್ಕೆ ತಕ್ಕವ್ರನ್ನ ಈ ದೇಶ ನಿರ್ಮಾಣ ಮಾಡ್ತಾ ಹೋಗಿದೆ. ನೀವು ಈ ದೇಶಕ್ಕೆ ಕೃತಜ್ಞರಾಗಿರ್ಬೇಕೇ ಹೊರತು ದೇಶದ ಜನರನ್ನ ಗುಲಾಮರನ್ನಾಗಿ ಮಾಡೋದು ಸರಿಯಲ್ಲ ಅಂತ ಹೇಳಿ ಇನ್ನು ಈ ಸಂದರ್ಭದಲ್ಲಿ ಸುಧಾಮೂರ್ತಿಯವರು ಇದ್ರಂತೆ. ಈಗಾಗಲೇ ನಾನು ಹೇಳಿದ್ದೀನಿ, ಸುಧಾಮೂರ್ತಿಯವರು ಯಾವಾಗ್ಲೂ ನಾರಾಯಣ ಮೂರ್ತಿಯವರು 70 ಗಂಟೆ ಕೆಲಸ ಮಾಡಿ ಅಂದ್ರೆ ಸುಧಾಮೂರ್ತಿಯವರು ಒಂದ್ ದಿನಕ್ಕೆ ರಾಯರ ಮಠದಲ್ಲೇ 4-5 ಗಂಟೆ ಕಾಲ ಕಳೆಯುವಂತ ಸಂದರ್ಭ ಇರುತ್ತೆ. ಯಾಕಂದ್ರೆ ಅವ್ರು ಅಲ್ಲಿ ಹೋಗಿ ಸರಳ ಜೀವಿ ಅಂತ ತೋರಿಸ್ತಾ ಇರ್ತಾರೆ, ಅಡಿಗೆ ಮಾಡ್ತಾ ಇರ್ತಾರೆ. ಇವ್ರು ಮಾತ್ರ ಅಡಿಗೆ ಮಾಡ್ಬೋದು, ಬೇರೆ ಯಾರು ರಾಯರ ಮಠಕ್ಕೆ ಹೋಗ್ಬಾರ್ದು. ಆ ಸಂದರ್ಭದಲ್ಲಿ ಇವ್ರು ಇವ್ರ ಪತಿ ಬುದ್ಧಿ ಹೇಳ್ಬೋದಿತ್ತು, ಹೇಳಿಲ್ಲ ಅಂತ ಕಾಣುತ್ತೆ. ಇನ್ನು ಸಂಸದ ಯದುವೀರ್ ಕೃಷ್ಣದತ್ತ ಒಡೆಯರ್ ಕೈ ಕಟ್ ಬಾಯ್ ಮುಚ್ಚಂತ ಅಲ್ಲಿ ಕೂತಿದ್ರು ಅಂತ ಕಾಣುತ್ತೆ. ಅವರು ನಮ್ಮ ರಾಜ ವಂಶಸ್ಥರು, ಅವರ ಸರ್ಕಾರ ಇದ್ದಾಗ ಸರ್ಕಾರ ಇರ್ಬೇಕು, ಸರ್ಕಾರ ಮುಖ್ಯವೇ ಹೊರತು ಉದ್ಯಮಿ ಅಲ್ಲ ಅಂತ ಹೇಳಕ್ಕೆ ಅವ್ರಿಗೆ ಬಾಯಿ ಬಂದಿಲ್ಲ. ಅದಕ್ಕೆ ಕಾರಣ ಅವರು ಮೋದಿಯವರ ಬುಟ್ಟಿಯಲ್ಲಿದ್ದಾರೆ ಅಂತ ಕಾಣಿಸ್ತದೆ. ರಾಜವಂಶಸ್ಥೆ ತ್ರಿಷಿಕಾ ಒಡೆಯರ್ ಸಹ ಇದ್ರು. ಅವರು ತ್ರಿಷಿಕಾ ಒಡೆಯರ್ ಅವ್ರೇನು ಮಾತನಾಡಿಲ್ಲ, ಎಲ್ಲ ವೇದಿಕೆಯನ್ನ ಅಲಂಕರಿಸಿರ್ಬಹುದು ಅಷ್ಟೇ. ಒಟ್ಟಾರೆ ಇವತ್ತು ರಾಜ ವಂಶಸ್ಥರ ಎದುರಿಗೆ ಸರ್ಕಾರ ಇರಬಾರ್ದು, ಆಯ್ದ ಸರ್ಕಾರ ಇರಬಾರ್ದು. ಉದ್ಯಮಿಗಳು ಜನರನ್ನ ಯಾರ್ದಾದ್ರೂ ಉದ್ಯಮಿ ಮನೆಯಲ್ಲಿ ಕೆಲಸ ಮಾಡುವಂತಹ ಅಡಿಗೆ ಕೆಲಸನೋ ಅಥವಾ ಕ್ಲೀನಿಂಗ್ ಕೆಲಸ ಮಾಡುವಂತವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ ಇವರೆಷ್ಟು ಹೃದಯ ಇಲ್ದೇ ಇರೋರು ಶ್ರೂಡ್ ಆಗಿರ್ತಾರೆ ಅನ್ನೋದನ್ನ ಗೊತ್ತಾಗ್ತದೆ. ಅದನ್ನ ನಾವೇನು ಹೇಳ್ಬೇಕಾಗಿಲ್ಲ, ಈ ರೀತಿ ಇರ್ತಾರೆ ಅನ್ನೋದನ್ನ ನಮ್ಮ ಸಾಹಿತ್ಯ ಲೋಕ ದಾಖಲಿಸಿರುತ್ತೆ, ನಮ್ಮ ಇತಿಹಾಸ ದಾಖಲಿಸಿರುತ್ತೆ. ಇದುವರೆಗೆ ಅದನ್ನು ತಿಳ್ಕೋಬೇಕು ಅಂದ್ರೆ ಬೇಕಾದ್ರೆ ಕೆದಕಿ ಇನ್ನೊಂದಷ್ಟು ಜನ ಉದ್ಯಮಿಗಳ ಮನೆ ನೋಡ್ಬೋದು. ಇಷ್ಟೆಲ್ಲಾ ಉದ್ಯಮಿಗಳಿದ್ದಾಗ ಯಾರು ಯಾರಿಗೋ ಒಂದು ಇಷ್ಟು ಕರುಣೆ ತೋರಿಸಲ್ಲ. ಆದ್ರೆ ಇವಾಗ ಈಗ ಮುಖೇಶ್ ಅಂಬಾನಿ, ಅನಿಲ್ ಅಂಬಾನಿಗೆ ಈಗ ಎಲ್ಲ ಈ ಮೋದಿ ಸರ್ಕಾರ ಮಾಫ್ ಮಾಡಿದೆ. ಈಗ ಅನಿಲ್ ಅಂಬಾನಿ ನಾನು ಒಂದ್ ಕಡೆ ಓದ್ದೆ, ಈಗ ಅವರು ಆಧ್ಯಾತ್ಮದ ಒಲವನ್ನ ರೂಢಿಸ್ಕೊಂಡಿದ್ದಾರಂತೆ. ಇವ್ರ ಕೈಲಿ ಹಣ ಇದ್ದಾಗ, ಇವ್ರ ಕೈಲಿ ಅಧಿಕಾರ ಇದ್ದಾಗ ನಾಲ್ಕು ಜನರಿಗೆ ಅಯ್ಯೋ ಅನ್ನಲ್ಲ, ಸಮಾಜದ ಸ್ವಾಸ್ಥ್ಯವನ್ನ ಅನಿಲ್ ಅಂಬಾನಿ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ನಾರಾಯಣ್ ಮೂರ್ತಿ ಅಂತವ್ರಂತೂ ಮಾಡ್ತಾ ಇರ್ತಾರೆ, ಸ್ವಾಸ್ಥ್ಯವನ್ನ ಕೆಡಿಸ್ತಾ ಇರ್ತಾರೆ. ಆದ್ರೆ ಇವ್ರಿಗೆ ಜೀವನದಲ್ಲಿ ಏನಾದ್ರೂ ಕೆಡುಕುಂಟಾದಾಗ ಮಾತ್ರ ಆಧ್ಯಾತ್ಮವನ್ನ ಹೇಳ್ತಾ ಇರ್ತಾರೆ. ಇದಾಗಿತ್ತು ಈ ಕ್ಷಣದ ನೇರ ಪ್ರಸಾರದಲ್ಲಿ. ನಾನು ನಾರಾಯಣ್ ಮೂರ್ತಿಯವರ ಸಾಧನೆ ಬಗ್ಗೆ ನನಗೆ ಖಂಡಿತ ಖುಷಿ ಅನ್ಸುತ್ತೆ. ಆದ್ರೆ ನಾರಾಯಣ್ ಮೂರ್ತಿ ಒಬ್ರು ಸಾಫ್ಟ್ವೇರ್ ಆದ್ರೆ ಇನ್ನೊಬ್ಬ ರೈತ ಆಗ್ಬಾರ್ದು ಅಂತ ಇನ್ನು ಇಲ್ವಲ್ಲ. ಈ ನೇಚರ್ ಜೊತೆ ಯಾರು ನೇಚರ್ನ ಅರ್ಥ ಮಾಡ್ಕೊಂಡಿರ್ತಾರಲ್ಲ ಅವರೇ ಒಂದು ಗ್ರೇಟ್ ಪರ್ಸನಾಲಿಟಿ. ನಾವು ನೇಚರ್ನ ಹಾಳ್ ಮಾಡಿ ನಾವು ಹಣ ಇರೋದು ನಮಗೋಸ್ಕರನೇ ಹೊರತು ನಾವು ಹಣದಿಂದ ನೀವು ನಿಮ್ಮ ಹಣವನ್ನ ಎಷ್ಟು ಈ ರಾಜ್ಯದ ಒಳಿತಿಗೆ ಉಪಯೋಗಿಸಿದ್ರೆ ಹೋಗ್ಲಿ. ನೀವು ಇನ್ಫೋಸಿಸ್ನೇ ನಿಮ್ಮ ಹೆಸರಿನಲ್ಲಿ ಇನ್ನೂ ಇಂಡಿವಿಜುವಲ್ ಆಗಿ ಉಳಿಸ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಈ ದೇಶದ ಜನರನ್ನ ನಿಮ್ಮ ಅಂಕೆ ಅಂಶದಲ್ಲಿ ಇಟ್ಕೊಳ್ಳುವಂತಹ ಪ್ರಯತ್ನ ಸರ್ವತಾ ಸರಿಯಲ್ಲ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೀನಿ. ನಾವು ಗೋಧಿ ಮೀಡಿಯಾದಲ್ಲಿ ಈ ಸುದ್ದಿಯನ್ನ ನಾನು ನೋಡಿದೆ. ಗೋಧಿ ಮೀಡಿಯಾ ಏನು ಈ ಸುದ್ದಿಯನ್ನ ಸುಮ್ನೆ ಸುದ್ದಿಯಾಗ ಹಾಕಿದ್ದಾರೆ ಹೊರತು, ಆದ್ರೆ ಅವರು ಸಹ ಈ ವಿಷಯವನ್ನ ವಿಶ್ಲೇಷಣೆ ಮಾಡಿ ನಾರಾಯಣ ಮೂರ್ತಿಯವರಿಗೆ ಛೀಮಾರಿ ಹಾಕ್ಬೋದಿತ್ತು. ಯಾಕಂದ್ರೆ ಅವರು ಹಾಕೋಲ್ಲ, ಯಾಕಂದ್ರೆ ಅವರು ಸಹ ಇವತ್ತು ಉದ್ಯಮ ನಡೆಸ್ತಾ ಇದ್ದಾರೆ. ಗಾಂಧೀಜಿಯವ್ರ ತರ ಏನು ಗಾಂಧೀಜಿಯವ್ರ ಪತ್ರಿಕೆ ನಡೆಸೋ ತರ ನಾವು ಸರಳವಾಗಿ ನಡೆಸೋ ಅಂತಹ ಚಾನೆಲ್ ನಮ್ದು. ನಮ್ದು ಯಾವುದು ಏನು ಕಾರ್ಪೊರೇಟ್ ಕಂಪನಿ ಅಲ್ಲ ನಮ್ ಚಾನೆಲ್. ನಾವು ಜನರ ಪರವಾಗಿ ನಿಜವಾದ ವಿಷಯಗಳನ್ನ ಹೇಳುವ ಪ್ರಯತ್ನ ಮಾಡ್ತಾ ಇದ್ವಿ. ದನಿ ದೊಡ್ಡದಾಗ್ಬೇಕು. ನೀವೆಲ್ಲ ನಮ್ಮ ಜೊತೆ ಕೈ ಜೋಡಿಸಿ 1 ಕೋಟಿ ಕನ್ನಡಿಗರು ನಮ್ಮ ಜೊತೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ದೇಶದಲ್ಲಿ ನಾರಾಯಣ ಮೂರ್ತಿ ಅಂತವರು 1-2% ನಮ್ಮ ರಾಜ್ಯದಲ್ಲಿ ಇರ್ಬೋದು. ಉಳಿದವರೆಲ್ಲ ಸಾಮಾನ್ಯರು. ನಮ್ಮ ಜೀವನ ನಿರ್ವಹಣೆ ಈ ಸರ್ಕಾರದ ಅನೀತಿಗಳಿಂದ ಜೀವನ ನಿರ್ವಹಣೆ ಇವತ್ತು ಕೆಟ್ಟ ಸ್ಥಿತಿಯನ್ನ ತಲುಪಿದೆ. ಅದನ್ನ ನೀವು ವಿರೋಧಿಸ್ಬೇಕು ಅಂದ್ರೆ ನಮ್ಮಂತ ಮುಕ್ತ ಪತ್ರಿಕೋದ್ಯಮಕ್ಕೆ ಬೆಂಬಲಿಸಿ. ನಮಸ್ಕಾರ.
SION channel ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.